ಮಾಡ್ತಾ ಇದ್ದೀವ? ಕೋಟಿಯಲ್ಲಿ ಕೆಲವರು ಅನುಭವ ಮಾಡಲಿಕ್ಕೆ ಸಾಧ್ಯ. ನಾನು ಆತ್ಮ ಆಗಿದ್ದೇನೆ, ಈ ನಶೆ ಇರುವ ಅವಶ್ಯಕತೆ ಇದೆ. ಮೈ ಬಿಂದು ಬಿಂದು ಕಿ ಹಿ ಸಂತಾನ ಹೂಂ, ನಾನು ಬಿಂದು ಬಿಂದುವಿನ ಸಂತಾನ ಆಗಿದ್ದೇನೆ. ವಂಡರ್ಫುಲ್ ಅಲ್ವಾ? ಸಂತಾನ कहने से ही ಸ್ನೇಹ ಮೇ ಆ ಜಾತೆ ಹೋ. ಸಂತಾನ ಅಂತ ಹೇಳುವುದರಿಂದನೇ ನೀವು ಸ್ನೇಹದಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ಸ್ನೇಹ ಮೇ ಆಸಕ್ತಿ. ಬಾಬಾ ಪರಮಾತ್ಮನ ಸಂತಾನ ನಾನು ಅಂದ್ಕೊಂಡ್ವಿ ಅಂದರೆ ಸಂತಾನ ಅಂತ ಹೇಳುವುದರಿಂದನೇ ಸ್ನೇಹದಲ್ಲಿ ಬರಲಿಕ್ಕೆ ಆಗ್ತದೆ. ತೋ आज तुम बच्चों को बिंदु रूप में स्थित होने की प्रैक्टिस कराए. ಬಾಬಾ, ಈ ದಿನ ನೀವು ಮಕ್ಕಳಿಗೆ ಬಿಂದು ರೂಪದಲ್ಲಿ ಸ್ಥಿತ ಆಗುವಂತಹ ಪ್ರಾಕ್ಟೀಸ್ ಮಾಡಿಸೋಣ ಅಂತಿದ್ದಾರೆ ಬಾಬ್ರು. ಜಿ ಬಾಬಾ, ಬಿಂದು ರೂಪದ ಸ್ಥಿತಿಯಲ್ಲಿರುವಂತಹ ಪ್ರಾಕ್ಟೀಸ್ ಮಾಡಿಸೋದಾ ಅಂತಿದ್ದಾರೆ. ಆಯಿತು ಬಾಬಾ, ಮಾಡಿಸಿ ಅಂತಿದ್ದೀವಿ ನಾವೆಲ್ಲ. मैं आत्मा हूँ, इसमें तो भूलने की ही आवश्यकता नहीं रहती है, जैसे मुझ बाप को भूलने की ज़रूरत पड़ती है. ಬಾಬಾ ಕೇಳ್ತಿದ್ದಾರೆ, ನಾನು ಆತ್ಮ ಆಗಿದ್ದೇನೆ, ಇದರಲ್ಲಂತೂ ಮರೆಯುವ ಅವಶ್ಯಕತೆಯೇ ಇಲ್ಲ. ಹೇಗೆ ನಾನು ತಂದೆಯನ್ನು ಮರೆಯುವ ಜರೂರತ್ ಬೀಳ್ತದೇನು? ಬಿದ್ದಿದೆಯಾ? ಬಾಬನ್ ಮರೆಯೋದು ನಮಗೆ ಅವಶ್ಯಕತೆ ಬಿದ್ದಿದೆಯೇನು? हाँ, परिचय देने के लिए तो ज़रूर बोलना पड़ता है कि मेरा नाम, मेरा रूप, मेरा गुण, मेरा कर्तव्य क्या है और मैं फिर कब आता हूँ, किस तन में आता हूँ, तुम बच्चों को ही अपना परिचय देता हूँ. ಬಾಬಾ ನಾವು ಮಕ್ಕಳಿಗೆ ತನ್ನ ಪರಿಚಯವನ್ನು ಕೊಡ್ತಾರೆ. ನಾನು ಯಾರು, ನನ್ನ ಹೆಸರೇನು, ನನ್ನ ರೂಪ ಏನು, ಗುಣ ಏನು, ಕರ್ತವ್ಯ ಏನು, ನಾನು ಯಾವಾಗ ಬರ್ತೀನಿ, ಯಾವ ಒಂದು ತನುವನ್ನು ಆಧಾರ ಮಾಡ್ಕೊಳ್ತೀನಿ, ಯಾರ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಿ ಬರ್ತೀನಿ, ನೀವು ಮಕ್ಕಳಿಗೆ ನನ್ನ ಪರಿಚಯವನ್ನು ಕೊಡ್ತೀನಿ ನಾನು ನಿಮಗೆ. ತೋ ಕ್ಯಾ ಬಾಪ್ ಅಪನೆ ಪರಿಚಯ ಕೋ ಭೂಲ್ ಜಾತೆ ಹೇ? ಪರಿಚಯ ಕೊಡುವಾಗ ತನ್ನ ಪರಿಚಯವನ್ನು ಮರಿತಾರೇನು ಬಾಬಾ? ಇಲ್ಲ ತಾನೇ? भूल तो नहीं जाते हैं ना? परिचय को भूल जाते हैं क्या? बाबा कहते नहीं बाबा, बच्चे उस स्थिति में एक सेकंड भी नहीं रह सकते हैं. ಮಕ್ಕಳೇ ಆ ಒಂದು ಸ್ಥಿತಿಯಲ್ಲಿ ಒಂದು ಸೆಕೆಂಡಿನಲ್ಲೂ ಕೂಡ, ಒಂದು ಸೆಕೆಂಡು ಕೂಡ ಇರ್ಲಿಕ್ಕೆ ಸಾಧ್ಯವಿಲ್ಲ ತಾನೇ? तो क्या अपने नाम रूप देश को भी भूल जाते हैं? ನಿಮ್ಮ ಹೆಸರು, ರೂಪ, ದೇಶವನ್ನು ಕೂಡ ಮರೆತು ಬಿಡ್ತೀರೇನು? यह पहली पहली बात है जो कि तुम सभी को बताते हो कि मैं आत्मा हूँ, ना कि शरीर. ನಾನು ಆತ್ಮ ಆಗಿದ್ದೇನೆ, ನಾನು ಶರೀರವಲ್ಲ. अब आत्मा होकर बिठाते हो तभी उनको फिर शरीर भी भूलता है. ಯಾವಾಗ ಆತ್ಮ ಆಗಿ ಕುಳಿತುಕೊಳ್ತೀರಿ, ಆವಾಗಲೇ ಅವರಿಗೆ ಮತ್ತು ಶರೀರದ್ದು ಕೂಡ ಮರುವು ಬರ್ತದೆ, ಅಂದರೆ ಮರೆತು ಬಿಡ್ತೀರಿ ಅಂತ. अगर आत्मा होकर नहीं बिठाते तो क्या फिर देह सहित देह के सभी संबंध भूल जाते? जब उनको बुलाते हो तो क्या अपने शरीर से न्यारा होकर जो न्यारा बाप है उनकी याद में नहीं बैठ सकते हो? ಬಾಬಾ ಕೇಳ್ತಿದ್ದಾರೆ, ಏನು ಹೇಳಿದರು? ಯಾವಾಗ ಅವರನ್ನು ಕರಿತೀರಿ ಅಂದರೆ, ಹಾಗಾದರೆ ಏನು ತಮ್ಮ ಶರೀರದಿಂದ, ತಮ್ಮನ್ನು ಶರೀರದಿಂದ ನ್ಯಾರ ಆಗಿ, ಸಪ್ರೇಟಾಗಿ ಮತ್ತು ನ್ಯಾರ ತಂದೆ ಅವರ ನೆನಪಿನಲ್ಲಿ ಕುಳಿತುಕೊಂಡು ಬಿಡ್ತೀರಾ? ನ್ಯಾರ ಆಗಿ ಶರೀರದಿಂದ ನ್ಯಾರ ಪ್ರಪಂಚದ ಪರಮಾತ್ಮನನ್ನು ನ್ಯಾರ ಸ್ಥಿತಿಯಲ್ಲಿ ಕುಳಿತುಕೊಂಡು ನೆನಪು ಮಾಡ್ತೀವಾ? अब सब बच्चे अपने को आत्मा समझ कर बैठो. ಎಲ್ಲ ಮಕ್ಕಳು ಯಾರೆಲ್ಲ ಇದ್ದೀರಿ, ಈಗ ತಮ್ಮನ್ನು ತಾವು ಆತ್ಮ ಅಂತ ತಿಳ್ಕೊಂಡು ಕುಳಿತುಕೊಳ್ರಿ ನನ್ನ ಮುಂದೆ ಅಂತಿದ್ದಾರೆ. ನಾವೆಲ್ಲರೂ ಆತ್ಮಿಕ ರೀತಿಯಲ್ಲಿ, ಆತ್ಮಿಕ ರೂಪದಲ್ಲಿ ಕುಳಿತುಕೊಂಡಿದ್ದೀವಾ ಬಾಬರವರ ಸಮ್ಮುಖದಲ್ಲಿ? बैठे हो? अब सब बच्चे अपने को आत्मा समझ कर बैठो. सामने किसको देखे? ಎಲ್ಲರೂ, ಎಲ್ಲ ಮಕ್ಕಳು ತಮ್ಮನ್ನು ಆತ್ಮ ಅಂತ ತಿಳಿದುಕೊಂಡು ಕುಳಿತುಕೊಳ್ಳ್ರಿ. सामने किसको देखे? ಬಾಬಾ. ಯಾರನ್ನ ನೋಡ್ಬೇಕು ನಾವು? ಬಾಬಾ ನೋಡೋದಾ ಅಥವಾ ಬೇರೆ ಏನಾರು ನೋಡ್ತೀವ ಎದುರುಗಡೆ? ಬಾಬಾ, ಬಾಬಾ, ಬಾಬಾ ನೋಡ್ತೀವಿ ತಾನೆ. आत्माओं के बाप को, ಆತ್ಮಗಳ ತಂದೆಯನ್ನು ಎದುರುಗಡೆ ನೋಡಬೇಕಲ್ವ? इस स्थिति में रहने से व्यक्त से न्यारे होकर ಅವ್ಯಕ್ತ स्थिति में रह सकेंगे. ಈಗ ನಮ್ಮನ್ನು ನಾವು ಆತ್ಮ ಅಂತ ತಿಳ್ಕೊಂಡು ಕೂತ್ಕೊಂಡಿದ್ದೀವಿ. ಎದುರುಗಡೆ ಯಾರು ನೋಡ್ತೀವಿ? ಆತ್ಮಗಳ ತಂದೆಯಾದ ಪರಮಾತ್ಮನನ್ನು ನೋಡ್ತೀವಿ. ಈ ಸ್ಥಿತಿಯಲ್ಲಿರುವುದರಿಂದ ವ್ಯಕ್ತದಿಂದ ಭಿನ್ನ ಆಗಿಬಿಟ್ಟು ಅವ್ಯಕ್ತ ಸ್ಥಿತಿಯಲ್ಲಿ ಇರಲಿಕ್ಕೆ ಸಾಧ್ಯ. मैं आत्मा बिंदु रूप हूँ. ನಾನು ಆತ್ಮ ಬಿಂದು ರೂಪನಾಗಿದ್ದೇನೆ. क्या यहाँ याद नहीं आता है? ಇದು ನೆನಪಿಗೆ ಬರಲ್ವಾ ನಿಮಗೆ? ನಾನು ಆತ್ಮ ಬಿಂದು ರೂಪನಾಗಿದ್ದೇನೆ, ಇದು ನೆನಪಿಗೆ ಬರಲ್ವಾ?
ಬರ್ತದೆ ತಾನೇ? क्या यहाँ याद नहीं आता है? बिंदी रूप होकर बैठना नहीं आता? ಬಿಂದಿ ರೂಪದಲ್ಲಿ ಕುಳಿತು, ಬಿಂದಿ ರೂಪದಲ್ಲೇ ಅಂದ್ರೆ ಬಿಂದಿಯಾಗಿ ಬಿಂದಿ ರೂಪದಲ್ಲಿ ಕುಳಿತುಕೊಳ್ಳೋಕ್ಕೆ ಬರುವುದಿಲ್ವಾ ನಿಮಗೆ? ऐसे ही अभ्यास को बढ़ाते जाओगे. ಇದೇ ಥರ ಬಿಂದಿ ರೂಪದಲ್ಲಿ ರೂಪವನ್ನು ಧರಿಸಿಕೊಂಡು ನೀವು ಕೂತ್ಕೊಳ್ತೀರಲ್ವ, ಇದೇ ಥರ ಅಭ್ಯಾಸವನ್ನು ವೃದ್ಧಿ ಮಾಡ್ತಾ ಹೋಗ್ತೀರಿ. तो एक सेकंड तो क्या, कितने ही घंटे इसी अवस्था में स्थित होकर, ಒಂದು ಸೆಕೆಂಡ್ ಏನು, ಇಷ್ಟೇ ಗಂಟೆ ಈ ಒಂದು ಅವಸ್ಥೆಯಲ್ಲಿ ಸ್ಥಿತ ಆಗಿಬಿಟ್ಟು ಈ ಅವಸ್ಥದ ರಸವನ್ನು ತೆಗೆದುಕೊಳ್ಬೇಕು. इस अवस्था का रस ले सकते हो. ಇಸ್ ಅಂದರೆ ಬಿಂದು ರೂಪದ ರಸವನ್ನು ಅನುಭವ ಮಾಡಬಹುದು. इसी अवस्था में स्थित रहने से फिर बोलने की ज़रूरत ही नहीं रहेगी. बिंदु होकर बैठना कोई जड़ अवस्था नहीं है. जैसे बीज में सारा पेड़ समाया हुआ है, वैसे ही मुझ आत्मा में बाप की याद समाई हुई है. ಏನು ಕಂಪ್ಲೀಟ್ ಮರ ಸಮಾವೇಶ ಆಗಿದೆ, ವೃಕ್ಷ ಸಮಾವೇಶ ಆಗಿದೆ. ಹಾಗೆ ನಾನಾತ್ಮದಲ್ಲಿ ತಂದೆಯ ನೆನಪು ಸಮಾವೇಶವಾಗಿದೆ, ತಂದೆಯ ನೆನಪು ಸಮಾವೇಶ ಆಗಿದೆ. ऐसे होकर बैठने से सब रसनाएं आएगी और साथ ही यह भी नशा होगा कि हम किसके सामने बैठे हैं. ಎಲ್ರಿಗೂ ಇದೇ ಒಂದು ನಶೆ ಬರ್ತದೆ, ನಾವು ಯಾರ ಎದುರುಗಡೆ ಕುಳಿತುಕೊಂಡಿದ್ದೀವಿ. बाप हमको भी अपने साथ कहाँ ले जा रहा है? ತಂದೆ ನಾವೆಲ್ಲರನ್ನ ತನ್ನ ಜೊತೆಗೆ ಎಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದಾರೆ? बाप तुम बच्चों को अकेला नहीं छोड़ता है. ಬಾಬಾ ನಾವು ಮಕ್ಕಳನ್ನ ಸಪ್ರೇಟಾಗಿ ಒಬ್ಬರನ್ನೇ ಬಿಡುವುದಿಲ್ಲ. ವಂಡರ್ಫುಲ್ ಅಲ್ವಾ? ಬಿಟ್ಟಿದ್ದಾರೆ ಬಾಬಾ ಯಾವಾಗಾದ್ರೂ ನಮ್ಮನ್ನು? अकेला नहीं छोड़ता है. जो बाप का और तुम बच्चों का घर, जो बाप का और तुम बच्चों का घर है, वहाँ पर साथ में ही लेकर जाएंगे. ಮನೆ ಏನಿದೆ, ತಂದೆ ಮತ್ತು ಮಕ್ಕಳದ್ದು ಮನೆ ಏನಿದೆ, ಆ ಮನೆಗೆ ಅಲ್ಲಿ ತನಕ ಕರ್ಕೊಂಡು ಹೋಗ್ತಾರೆ. सब इकट्ठा चलने ही है. आत्मा समझकर फिर शरीर में आकर कर्म भी करना है, परंतु कर्म करते हुए भी न्यारा और प्यारा होकर रहना. ಕರ್ಮವನ್ನು ಮಾಡ್ತಾ ಮಾಡ್ತಾ ನ್ಯಾರ ಪ್ಯಾರ ಇರಬೇಕು. ಓಕೆ, ಶರೀರದ ಭಾನ ಬರ್ಕೂಡ್ದು. बाप भी तुम बच्चों को देखते हैं.
ಅಪ್ಪ ನಾವು ಮಕ್ಕಳನ್ನ ನೋಡ್ತಾರೆ, ನೋಡ್ತಾರೆ. परंतु सब इकट्ठा चलने ही है। आत्मा समझकर फिर शरीर में आकर कर्म भी करना है, परंतु कर्म करते हुए भी न्यारा और प्यारा होकर रहना है। ಏನು ಹೇಳಿದ್ರು ಪಾಪ? ಕರ್ಮವನ್ನು ಮಾಡ್ತಾ ನ್ಯಾರ, ಭಿನ್ನ ಮತ್ತು ಪ್ರಿಯ ಆಗಿ ಇರಬೇಕು. बाप भी तुम बच्चों को देखते हैं, देखते हुए भी तो बाप न्यारा और प्यारा है ना. ನೋಡ್ತಾ ಇದ್ರು ಕೂಡ ಬಾಬಾ ಪ್ರಿಯ ಮತ್ತು ಭಿನ್ನ ಆಗಿದ್ದಾರೆ. मैं बिंदु आत्मा हूँ। बच्चे अगर बिंदी को ही भूल जाएंगे तो बोलो किस आधार पर चलेंगे? आज के ही तो आधार से शरीर भी चलता है। मैं आत्मा हूँ, मैं आत्मा हूँ, यह नशा होना चाहिए कि मैं बिंदु बिंदु की ही ಸಂತಾನ हूँ, ನಾನು ಬಿಂದು ಬಿಂದುವಿನ ಸಂತಾನ ಆಗಿದ್ದೇನೆ ಅಂತ ನಶೆ ಇರಬೇಕು ಅಂತಿದ್ದಾರೆ ಬಾಬ್ರವರು. ನಶೆ ಇದೆಯಾ ನಮಗೆ? ನಶೆ ನಶೆ ಇದೆಯಾ? ಬಾಬಾ ನೋಡ್ತಾ ಇದ್ದಾರೆ. ಯಾವ ಯಾವ ಮಗುವಿನಲ್ಲಿ ನಶೆ ಇದೆ ಬಾಬರವರ ಪ್ರತಿ? ನಾವೆಲ್ಲರೂ ಅವತರಿಸಿದ್ದೇವೆ. ಭ್ರುಕುಟಿಯ ಮಧ್ಯದಲ್ಲಿ ಆತ್ಮಬಿಂದು, ಪರಮಾತ್ಮ ಬಿಂದು, ಡ್ರಾಮಾ ಫುಲ್ ಸ್ಟಾಪ್ ಬಿಂದು ಎಂಬ ಮೂರು ಸ್ಮೃತಿಯ ತಿಲಕಗಳಿದೆ. ಅನುಭವ ಮಾಡಿ. ಬಾಬಾ ನೋಡ್ತಾ ಇದ್ದಾರೆ ಈ ಸಮಯದಲ್ಲಿ. ಅನುಭವ ಮಾಡಿ, ಬಾಬಾ ನೋಡ್ತಾ ಇದ್ದಾರೆ. ಬಿಂದು ಬಿಂದು ಬಿಂದು. ಬಿಂದು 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 ರೂಪದಲ್ಲಿ ಕುಳಿತುಕೊಂಡ್ರು ಬಾಬಾ ನೋಡ್ತಾರೆ ಪುಟಾಣಿ ಬಿಂದುಗಳು ಹೇಗೆ ಕುತ್ಕೊಂಡಿದ್ದಾರೆ ಅಂತ. ಕೋಟಿಯಲ್ಲಿ ಕೆಲವರು. ಅನುಭವ ಮಾಡಿ. ನಾನು ಬಿಂದು, ಬಾಬಾ ಬಿಂದು, ಡ್ರಾಮಾ ಫುಲ್ ಸ್ಟಾಪ್ ಬಿಂದು. ಬಿಂದು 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 ರೂಪದಲ್ಲಿ ಕುಳಿತುಕೊಂಡಿದ್ದೇವೆ. ಬಿಂದು ಬಾಬರವರ ಸಮ್ಮುಖದಲ್ಲಿ ಕುಳಿತಿದ್ದೇವೆ. ಅನುಭವ ಮಾಡಿ. ಬಾಬಾ ನೋಡ್ತಾ ಇದ್ದಾರೆ ಎಲ್ಲ ಮಕ್ಕಳು ಜಾಗೃತ ಅವಸ್ಥೆ ಈ ಸಮಯದಲ್ಲಿ ಪರಮಾತ್ಮನಿಂದ ಪವರ್ಫುಲ್ ದೃಷ್ಟಿ, ಮನ ಇಚ್ಛಿತ ವರದಾನ ಪಡಿತಾ ಇದ್ದೇವೆ ನಾವೆಲ್ಲರೂ. ಬಾಬಾ ಬಾಬಾ ಬಾಬಾ. ಬಾಪ್ದಾದ ಡ್ರಿಲ್, ನಾನು ನನ್ನ ಬಾಬಾ ಸಂಸಾರ, ನಾನು ನನ್ನ ಬಾಬಾ ಸಂಸಾರ ಅನುಭವ ಮಾಡೋಣ ನಿರಂತರ. ನಾನು ನನ್ನ ಬಾಬಾ ಸಂಸಾರ, ನಾನು ನನ್ನ ಬಾಬಾ ಸಂಸಾರ, ನಾನು ನನ್ನ ಬಾಬಾ ಸಂಸಾರ. ಪರಮಧಾಮದಲ್ಲಿ ಬಿಂದು ಬಾಬಾರವರ ಜೊತೆ ಹಂಚಿಕೊಂಡಿದೆ ಆತ್ಮ. ನಾನು ನನ್ನ ಬಾಬಾ ಸಂಸಾರ. ನಾನು ನನ್ನ ಬಾಬಾ ಸಂಸಾರ.
बाप दादा की रूहानी ड्रिल याद है ना?
ಬಾಪ್ದಾದರವರ ಆತ್ಮಿಕ ಡ್ರಿಲ್ ನೆನಪಿದೆಯಾ ಎಲ್ರಿಗೂ? ನೆನಪಿದೆಯಾ? Very good.
अभी बाप दादा
ಇವಾಗ ಬಾಪ್ದಾದ
हर बच्चे से, चाहे नए है चाहे पुराने,
ಪ್ರತಿಯೊಂದು ಮಗುವಿನಿಂದ, ಹೊಸಬರಿರ್ಬೋದು ಹಳಬರಿರ್ಬೋದು,
चाहे छोटे है चाहे बड़े,
ಚಿಕ್ಕವರಿರ್ಬೋದು ದೊಡ್ಡವರಿರ್ಬೋದು,
छोटे और ही समान बाप जल्दी बन सकते।
ಚಿಕ್ಕವರು ಇನ್ನೂ ಬಾಬ್ರವರ ಸಮಾನ ಜಲ್ದಿ ಆಗ್ತಾರಂತೆ ಬಾಬಾ ಹೇಳ್ತಾ ಇದ್ದಾರೆ.
तो अभी
ಹಾಗಾದರೆ ಈಗ
सेकंड में
ಸೆಕೆಂಡಿನಲ್ಲಿ
जहाँ मन को लगाने जाओ
ಎಲ್ಲಿ ಮನಸ್ಸನ್ನು ತೊಡಗಿಸಬೇಕೋ
वहाँ
ಅಲ್ಲಿ
मन
ಮನಸ್ಸನ್ನು,
एकाग्र हो जाए।
ಮನಸ್ಸು ಏಕಾಗ್ರ ಆಗಬೇಕೀಗಲ್ಲಿ.
ये एकाग्रता की
ಈ ಏಕಾಗ್ರತೆಯ
ड्रिल
ಡ್ರಿಲ್ಲನ್ನು
सदा ही
ಸದಾ
करते चलो।
ಮಾಡ್ತಾ ನಡೀರಿ, ಮಾಡ್ತಾ ನಡೀರಿ. ಏಕಾಗ್ರತೆಯ ಡ್ರಿಲ್ಲನ್ನು ಮಾಡ್ತಾ ನಡೀರಿ.
अभी एक सेकंड में
ಈಗ ಒಂದು ಸೆಕೆಂಡಿನಲ್ಲಿ
मन के मालिक बन।
ಮನಸ್ಸಿನ ಮಾಲೀಕರಾಗ್ರಿ.
मैं
ನಾನು
और मेरा
ಹಾಗೂ ನನ್ನ
बाबा संसार।
ಬಾಬಾ ಸಂಸಾರ.
दूसरा न कोई।
ಬೇರೆ ಯಾರು ಇಲ್ಲ, ಬೇರೆ ಯಾರು ಇಲ್ಲ.
इस एकाग्र
ಈ ಏಕಾಗ್ರ
स्मृति में स्थित हो जाओ। मैं
ನಾನು
और मेरा
ಹಾಗೂ ನನ್ನ
बाबा संसार,
ಬಾಬಾ ಸಂಸಾರ.
दूसरा न कोई।
ಬೇರೆ ಯಾರು. ನಾನು ನನ್ನ ಬಾಬಾ ಸಂಸಾರ ಪರಮಧಾಮದಲ್ಲಿ ಜ್ಞಾನ ಸೂರ್ಯನ ಜೊತೆ ಕಂಬೈನ್ ಸ್ವರೂಪದಲ್ಲಿ ಕುಳಿತಿದ್ದೇನೆ. ಜಾಗೃತ ಅವಸ್ಥೆಯಲ್ಲಿ ನಾನು ನನ್ನ ಬಾಬಾ ಸಂಸಾರ ಪರಮಧಾಮದಲ್ಲಿ ಜ್ಞಾನ ಸೂರ್ಯನ ಜೊತೆಗೆ ಅಂಟಿಕೊಂಡು ಕುಳಿತುಕೊಂಡು ಬಿಟ್ಟಿದ್ದೇನೆ. ನಾನು ನನ್ನ ಬಾಬಾ ಸಂಸಾರ.
मैं और मेरा बाबा संसार।
मैं और मेरा बाबा संसार। मैं और मेरा बाबा संसार, दूसरा न कोई।
मैं और मेरा बाबा संसार।
ಲವ್ವಲ್ಲಿ ಲವ್ಲೀನ್, ನಾನು ನನ್ನ ಬಾಬಾ ಸಂಸಾರ.
मैं और मेरा बाबा संसार।
मैं और मेरा बाबा संसार। दूसरा न कोई। मैं और मेरा
ನಾನು ಹಾಗೂ ನನ್ನ ಬಾಬಾ ಸಂಸಾರ.
बाबा संसार।
ನಾನು ಹಾಗೂ ನನ್ನ ಬಾಬಾ ಸಂಸಾರ ಅಂದ ತಕ್ಷಣ ಬಿಂದು ಬಾಬಾರವರ ಜೊತೆ ಅಂಟಿಕೊಂಡು ಕುಳಿತುಕೊಂಡ್ಬಿಟ್ಟಿದ್ದೇನೆ ಪರಮಧಾಮದಲ್ಲಿ. ನನ್ನ ಆತ್ಮ ಪರಮಧಾಮ ನಿವಾಸಿ. ಬಿಂದು ಬಾಬಾರವರ ಜೊತೆ ಅಂಟಿಕೊಂಡು ಕುಳಿತಿದ್ದೇನೆ.